ಗಿಲ್ಲಿ ಕಾಲೆಳೆದಾಗಲಿ ರೇಗ್ಸೋದಾಗಲಿ ತನ್ನ ಟೀಮಿನಲ್ಲಿರೋರಿಗೂ ಬಿಡಲ್ಲ, ಹಾಗೆ ಆಪೋಸಿಟ್ ಟೀಮಲ್ಲಿರೋರಿಗೂ ಸಹ ಬಿಡಲ್ಲ. ಅದಕ್ಕಿಂತ ಮೊದಲು ಇಂದಿನ ಎಪಿಸೋಡಲ್ಲಿ ರಘು ಮತ್ತು ಅಶ್ವಿನಿ ಅವರಿಗೆ ಸ್ವಲ್ಪ ಮಾತಿನ ಜಗಳ ಜೋರಾಗಿಯೇ ಆಗಿದೆ. ರಘು ಹಾಗೂ ಅಶ್ವಿನಿ ಅವರ ಮಧ್ಯೆ ಮನೆ ಕೆಲಸದ ವಿಚಾರದಲ್ಲಿ ರಘು ಅವರು, ಎಲ್ಲಪ್ಪ ಅಶ್ವಿನಿ ಮೇಡಮ್ ಅವರು ಮನೆ ಕೆಲಸ ಹಾಗೆ ಇದೆ, ಮಾಡಬೇಕಿತ್ತಲ್ಲ ಕೇಳ್ತಾ ಹುಡುಕ್ತಿರ್ತಾರೆ. ಆಗ ಅಶ್ವಿನಿ ಅವರು, ನನಗೆ ಬ್ಯಾಕ್ ಪೇನ್ ಇದೆ, ಒಂದು ಐ ಹತ್ತು ನಿಮಿಷ ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ರಘು ಅವರು, ಹತ್ತು ನಿಮಿಷದಲ್ಲೆಲ್ಲ ಬ್ಯಾಕ್ ಪೇನ್ ಹೋಗುತ್ತಾ ಅಂತೇಳಿ ಒಂದಕ್ಕೊಂದು ಮಾತು ಬೆಳೆದು, ಆಗ ರಘು ಅವರು ಕೋಪದಲ್ಲಿ ಹೇಳಿದ ಕೆಲಸನ ನೆಟ್ಟಗೆ ಮಾಡೋಕ್ಕಾಗಲ್ಲ, ಬರೀ ಮಾತು ಹೇಳೋದೇ ಆಯಿತು. ಒಂದು ಸಣ್ಣ ಜಗಳವಾಗಿ ಆ ಜಗಳದಲ್ಲಿ ಅಶ್ವಿನಿ ಅವರು ರಘು ಅವರಿಗೆ ನೀನು ಹೋಗಲಿ ಅಂತ, ಹಾಗೂ ರಘು ಅವರು ನೀನು ಹೋಗೆ ಅಂತ ರಘು ಹಾಗೂ ಅಶ್ವಿನಿ ಅವರು ಏಕವಚನದಲ್ಲಿ ಮಾತಾಡಿ ಒಬ್ರಿಗೊಬ್ರು ಸಿಟ್ಟು ಬಂದು ಅಶ್ವಿನಿ ಅವರು ಅಳುತ್ತಾ ಮೇನ್ ಡೋರ್ ಹತ್ರ ಹೋಗಿದ್ದಾರೆ. ಬಿಗ್ ಬಾಸ್ ನಾನು ಹೋಗ್ತೀನಿ ಅಂತೇಳಿ ಹೋಗ್ತಾರೋ ಇಲ್ವೋ ಅಂತ ಎಪಿಸೋಡ್ ನೋಡಿ. ನಿನ್ನೆ ಗಿಲ್ಲಿ ತಮಾಷೆಗೆ ತನ್ನ ಟೀಮಿನ ಬಗ್ಗೆ, ತಾವು ಆಡಿದಂಥ ಆಟದ ಬಗ್ಗೆ ಹೇಳ್ತಾ, ನಮ್ಮ ಟೀಮಲ್ಲಿ ಒಂದು ತುಂಡು ಒಂದು ಮೊಂಡು ಬರೇ ಇದನ್ನೇ ಪದೇ ಪದೇ ಹೇಳ್ತಿದ್ದಾನೆ ಅಂತೇಳಿ ಕಾವ್ಯಗೆ ಬೇಜಾರಾಗಿ ಗಿಲ್ಲಿ ಹಾಗೂ ಕಾವ್ಯನ ಕೋಪ ಹೆಂಗಂದ್ರ, ಗಿಲ್ಲಿ ಕಾವ್ಯನ್ ಬಿಡಲ್ಲ, ಕಾವ್ಯ ಗಿಲ್ಲಿನ್ ಬಿಟ್ಟು ಹೋಗಲ್ಲ. ಆ ಇಬ್ಬರನ್ನು ನೋಡದೆ ಜನಗಳಿಗೆ ಒತ್ತೋಗಲ್ಲ. ಆದ್ರೂ ಸಹ ಗಿಲ್ಲಿ ಹಾಗೂ ಕಾವ್ಯ ನಿನ್ನೆ ಎಪಿಸೋಡಲ್ಲಿ ಒಂದು ಕ್ಲಿಯಾರಿಟಿ ಮಾಡ್ಕೊಂಡಿದ್ದಾರೆ, ಅವರಿಬ್ಬರುಗಳ ಮಧ್ಯೆ ಅಂಥದ್ದೇನಿಲ್ಲ ಅಂತೇಳಿ. ಜಸ್ಟ್ ಗಿಲ್ಲಿ ಮಾಡೋದು ತಮಾಷೆಗೆ, ಕಾಲೆಳೆಯಕ್ಕೆ, ರೇಗ್ಸಕ್ಕೆ ಅಂತ ಅದು ಸಹ ಕಾವ್ಯನಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಅದೇನೇ ಆಗಿರಲಿ, ಗಿಲ್ಲಿ ಹಾಗೂ ಕಾವ್ಯನ ವಿಡಿಯೋಗಳು ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತವೆ. ಬಿಗ್ ಬಾಸ್ ಮಾತ್ರ ಸರಿಯಾಗಿರೋರ್ನೇ ಆಯ್ಕೆ ಮಾಡಿಕೊಂಡಿದ್ದಾನೆ ಟೀಮಿನ ಕ್ಯಾಪ್ಟನ್ ಆಗಿ, ಅಶ್ವಿನಿ ಹಾಗೂ ಗಿಲ್ಲಿ ಅವ್ರನ್ನ. ಈ ಇಬ್ಬರು ಟೀಮಲ್ಲಿ ಆಡೋರ್ಗಿಂತ ಅಥವಾ ಟೀಮಿಗಿಂತ ತಾವೇ ಕಿತ್ತಾಡೋದು ಜಾಸ್ತಿ. ಏನೇ ಸಣ್ಣ ಪುಟ್ಟ ವಿಷಯಗಳು ಬಂದರೂ ಹಾವು ಮತ್ತು ಮುಂಗುಸಿಯಂತೆ ಜಗಳನೇ ಶುರು ಮಾಡಿ ಬಿಡೋದು ಈ ಇಬ್ಬರು.